ನಮಸ್ಕಾರ ಎಲ್ಲರಿಗೂ, A.Manjula Gowri Channel ಎಲ್ಲರಿಗೂ ಸುಸ್ವಾಗತ. ಶ್ರೀ ಗುರು ಶನೇಶ್ವರ ಸ್ವಾಮಿ ಮಹಾಕ್ಷೇತ್ರ, ಕೆಂಪಾಂಬುದಿಕೆರೆ, ಕೆಂಪೇಗೌಡನಗರ, ಬೆಂಗಳೂರು. ಇಲ್ಲಿ ಇಂದು ಅಗ್ನಿಕೊಂಡ ಪ್ರವೇಶ ಇದೆ. ಅದರ ಪ್ರಯುಕ್ತ ಸ್ವಾಮಿಯವರು ಖಡ್ಗವನ್ನು ಹಿಡಿದುಕೊಂಡು ಬರುತ್ತಿದ್ದಾರೆ ಮಂಗಳವಾದ್ಯದೊಂದಿಗೆ, ತಮಟೆಯೊಂದಿಗೆ, ಹಾಗೂ ಎಳ್ಳಿನ ಆರತಿ ಕೂಡ ಬರುತ್ತಿದೆ ನೋಡಿ. ಓಂ ಶಂ ಶನೇಶ್ವರಾಯ ನಮಃ. ನೀಲಾಂಜನ ಸಮಾಭಾಷಂ ರವಿಪುತ್ರ ಮೇಮಾಂಗರಜಂ ಛಾಯಾ ಮಾರ್ತಾಂಡ ಸಮುದ್ರ ನಮಾಮಿ ಶನೇಶ್ವರಂ. ಸ್ವಾಮಿಯವರು ಖಡ್ಗವನ್ನು ಹಿಡಿದುಕೊಂಡು ನೃತ್ಯವನ್ನು ಮಾಡುತ್ತಾ ಬರುತ್ತಿದ್ದಾರೆ ನೋಡಿ. ಆ ಶನೇಶ್ವರ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೂ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇನೆ. ನೋಡಿ, ಎಳ್ಳಿನ ಆರತಿಯನ್ನು ಹೊತ್ತು ತರುತ್ತಿದ್ದಾರೆ. ಈಗ ಅಗ್ನಿಕೊಂಡ ಪ್ರವೇಶ ಮಾಡುತ್ತಾರೆ ಸ್ವಾಮಿಯವರು. ನೋಡಿ, ಎಷ್ಟೊಂದು ಜನ ಭಕ್ತಾದಿಗಳು ಬಂದಿದ್ದಾರೆ ಅಗ್ನಿಕೊಂಡ ಪ್ರವೇಶವನ್ನು ನೋಡಲು. ಈಗ ಅಗ್ನಿಕೊಂಡ ಪ್ರವೇಶ ಆಗುತ್ತದೆ ನೋಡಿ, ವೀಕ್ಷಿಸಿ. ಈಗ ಸ್ವಾಮಿಯವರು ಅಗ್ನಿಕೊಂಡ ಪ್ರವೇಶವನ್ನು ಮಾಡುತ್ತಿದ್ದಾರೆ. ಓಂ ಶಂ ಶನೇಶ್ವರಾಯ ನಮಃ. ಈಗ ದೇವಸ್ಥಾನಕ್ಕೆ ತೆರಳುತ್ತಾರೆ. ಅಲ್ಲಿ ಮಹಾಮಂಗಳಾರತಿ ಇರುತ್ತದೆ ಸ್ವಾಮಿಯವರಿಗೆ. ಸೊ ಲೀವ್ ವಿಡಿಯೋದಲ್ಲಿ ಅದನ್ನು ಹಾಕಿದ್ದೇನೆ, ತಪ್ಪದೇ ವೀಕ್ಷಿಸಿ. ಎಲ್ಲರಿಗೂ ಧನ್ಯವಾದಗಳು.